Okay okay ನಿಮ್ಮ ಏಜು?
ನಮ್ಮದು ಇವಾಗ twenty six.
Twenty six.
ಹ್ಞೂ.
ಪ್ರಾಪರ್ ನೀವು?
ಪ್ರಾಪರ್ ಕೇರಳ.
ಪ್ರಾಪರ್ ಕೇರಳ.
ಹ್ಞೂ.
ಏನು ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನಂತೇಳಿದರೆ ನಮಗೆ ಈಗ ಜೆಂಡರ್ ಪ್ರಾಬ್ಲಮ್.
ಹ್ಞೂ
ನನ್ನ ಜೆಂಡರ್ ನನಗೆ ಗೊತ್ತಿದೆ, ಟ್ರಾನ್ಸ್ಜೆಂಡರ್, ಬಟ್ ಮನೆಯಲ್ಲಿ ಎಸ್ ಎಸ್.
ನೀವು ಟ್ರಾನ್ಸ್ಜೆಂಡರಾ ಇಲ್ಲ ಅಂತಂದರೆ ಆಪ್ರೇಷನ್ ಮಾಡಿಸ್ಕೊಂಡಾಗಿರೋದಾ, ಇಲ್ಲ ಅಂದರೆ ಬೈ ಬರ್ತಾ?
ಇಲ್ಲ ಇಲ್ಲ, by birth.
By birth transgender.
ಹ್ಞೂ, ಬಟ್ ಫ್ಯಾಮಿಲಿ ಅಕ್ಸೆಪ್ಟೆಡ್ ಅಲ್ಲ ಅಂತ ನಂಗೆ ಗೊತ್ತು. ಯಾಕೆ ಹೇಳಿದರೆ ಫ್ಯಾಮಿಲಿಗೆ ಹೇಳಿಲ್ಲ ಇಷ್ಟರವರೆಗೆ, ಬಟ್ ಅವರಿಗೆ ಗೊತ್ತಿಲ್ಲ ನನ್ನ ಜೆಂಡ್ರ್ ಬಾಯ್ ಅಂತ ನೋಡ್ತಿದ್ದಾರೆ.
ಹ್ಞೂ ಹ್ಞೂ
ನಾನಾಗಿ ಅವರಿಗೆ ಅವರ ಅವರ ಮುಂದೆ ನಾನು ಡ್ರಾಮಾ ಮಾಡ್ತಿದ್ದೀನಿ, ಲೈಕ್ ಬಾಯ್ ಆಗಿ.
ಓ ಓಕೆ ಓಕೆ ಹಾಂ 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 ಹ್ಞೂ
ಹ್ಞೂ ಹ್ಞೂ ಹಾಗೆ ನನಗೆ ಎಂತ ಮಾಡಬೇಕಂತ ಗೊತ್ತಿಲ್ಲ. ಅದು ಓಪನ್ ಆಗಿ ಹೇಳಬೇಕಾ? ಒಂದು ವೇಳೆ ಓಪನ್ ಆಗಿ ಹೇಳಿದರೆ ಅವರ ಮನಸ್ಸಿಗೆ ನೋವಾಗುತ್ತೆ, ಏನಾದರೂ ಅಟ್ಯಾಕ್ ಬರ್ಬೋದು.
ಖಂಡಿತ ಖಂಡಿತ ಹೇಳ್ತೀನಿ, ನಿಮ್ಮ ಫಾದರ್ಗಾಗಲಿ ಮದರ್ಗಾಗಲಿ ಖಂಡಿತ ನೋವು ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹೌದೌದು.
ಬಟ್ ಸ್ಟಿಲ್ ಬಟ್ ಸ್ಟಿಲ್ ಯಾವುದೇ ಕಾರಣಕ್ಕೂ ವಿಷಯಗಳನ್ನ ಮುಚ್ಚಿಕಕ್ಕೆ ಹೋಗ್ಬೇಡಿ.
ಅದಕ್ಕೆ ಇಷ್ಟು
ಯಾವತ್ತಿದ್ರೂ ಒಂದಿನ ಹೇಳಲೇಬೇಕು ನಿಮ್ಮ ಲೈಫ್ನ ನೀವು.
ಹ್ಞೂ
ಯಾಕಂದ್ರೆ ಇವಾಗ ಎತ್ತಿ ಒತ್ತಿರೋವ್ರಿಗೆ ಗೊತ್ತಿರುತ್ತಲ್ವಾ ನೀವು ಟ್ರಾನ್ಸ್ಜೆಂಡರ್ ಇಲ್ವಾ ಅಂತ ಗೊತ್ತಿರುತ್ತಲ್ವಾ ಅವ್ರಿಗೆ?
ಹ್ಞೂ ಅಲ್ಲ ಅಲ್ಲ, ಅವರ ನಾನು ಆ ರೀತಿ ನಡೆಯುವುದಿಲ್ಲ. ಕಾರಣ ಅವರಿಗೆ ಬ್ಯಾಡ್ ಹೆಸರು ಬರಬಾರ್ದು ಅಂತೇಳಿ ನಾನು ಅವರ ಮುಂದೆ ಹಾಗೆ ಊರಲ್ಲೆಲ್ಲ ನಾನು ಔಟ್ಸೈಡೇ ಸ್ಟಡಿ ಎಲ್ಲ ಮಾಡಿದ್ದು, ಹೈದರಾಬಾದಲ್ಲಿ, ಕರ್ನಾಟಕದಲ್ಲೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವರ ಚಿನ್ನ ಏಜ್ ಇರುವಾಗ ಮನೆಯಲ್ಲೆಲ್ಲ ಇದ್ದೆ. ಆವಾಗ ಅವರಿಗೆ ಮಕ್ಕಳಂತೇಳಿ ಅಷ್ಟು ಗೊತ್ತಿರಲಿಲ್ಲ. ಬಟ್ ನಾನೊಂದು ಮೆಚ್ಯೂರ್ಡ್ ಆಗಿ ಬರುವಾಗ, ಬೆಳೀತಾ ಬರುವಾಗ ನನಗೆ ನನ್ನ ಜೆಂಡರ್ ಗೊತ್ತಾಯಿತು.
ಹ್ಞೂ ಹ್ಞೂ
ಆಮೇಲೆ ನನ್ನ ಕಾಲೇಜಲ್ಲಿ ಆದರೂ ಮನೆಯವರಲ್ಲಿ ಆದರೂ ನಾನು ಡ್ರಾಮಾ ಮಾಡ್ತಿದ್ದೀನಿ. ನನಗೆ ಮನಸ್ಸಲ್ಲಿ ಇಟ್ಟು ನೋವು, ತುಂಬ ನೋವಾಗ್ತಿದೆ.
ಹ್ಞೂ
ಅದಕ್ಕೆ ನಾನು ಅವರಲ್ಲಿ ಹೇಳಲಿಕ್ಕೆ ಒಂದು ಭಯ. ಯಾಕೆಂದರೆ ಸಡನ್ನಾಗಿ ಹೇಳುವಾಗ ಕೆಲವರಿಗೆ ಅಟ್ಯಾಕ್ ಎಲ್ಲ ಆಗೋರು ಆಗೋದಿರ್ಬೋದು,
ಹ್ಞೂ ಹ್ಞೂ ಹ್ಞೂ
ಕೆಲವರಿಗೆ ತುಂಬ ನೋವಾಗ್ಬೋದು. ಮತ್ತು ಹಾಗೆ ಹೇಳಿದಾಗ ಮತ್ತೆ ಮನೆಯ ನೈಬರ್ಸ್ ಏನು ಹೇಳ್ತಾರೆ, ಪಬ್ಲಿಕ್ ಏನು ಹೇಳ್ತಾರೆ.
ಅಲ್ಲ, ನನಗೊಂದು ಕ್ಲಾರಿಟಿ ಕೊಡಿ, ನೀವು ಥರ್ಡ್ ಜೆಂಡರಾ ಇಲ್ಲ ಅಂತಂದ್ರೆ ಟ್ರಾನ್ಸ್ಜೆಂಡರಾ ಅಂತ?
ಹ್ಞೂ Transgender.
Transgender. You are not a third gender, right?
ಹ್ಞೂ ಹ್ಞೂ no, male to male to female.
Okay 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 I got it.
ಹ್ಞೂ ಹಾಗೆ ನಂಗೆ
Then you are going to get a operation or what?
I am going to I need to it will take maybe two or one year.
Presently are in Karnataka or in Hyderabad?
Present Karnataka, Mysuru.
Okay, then you are going to Hyderabad what?
Hyderabad study study I am studying in Hyderabad.
You studied in Hyderabad.
Hmm.
Then you are going to operation like Chennai, Hyderabad, Visakhapatnam?
No, I am going to operation in Kerala only.
Kerala itself, right?
Hmm hmm.
Yeah, you do one thing. ನೀವು ಅಪ್ಪ ಅಮ್ಮನ್ಗೆನೆ ಮುಂಚಿತವಾಗಿ ಹೇಳಿ, ಯಾಕಂತಂದ್ರೆ ಅವ್ರು ಹೊತ್ತು ಹೊತ್ತು ಸಾಕಿರ್ತಾರೆ, ಬಟ್ ಅವ್ರಿಗೆ ತುಂಬಾ ನೋವಾಗುತ್ತೆ, ಅವ್ರು ಅಕ್ಸೆಪ್ಟ್ ಮಾಡಲ್ಲ.
ಹ್ಞೂ
ಬಟ್ ಸ್ಟಿಲ್ ನಿಮ್ ಲೈಫ್, ಯಾಕಂದ್ರೆ ಅದು ನಿಮ್ ತಪ್ಪಲ್ಲ,
ಹ್ಞೂ
ಅದು ಹಾರ್ಮೋನ್ಸ್ ತಪ್ಪು ಅಷ್ಟೇ, ಅದು ಇಂಬ್ಯಾಲೆನ್ಸ್ ಆಗಿರೋದು, ಸೊ ನಿಮ್ ತಪ್ಪೇ ಅಲ್ಲ.
ಹ್ಞೂ. ಬಟ್ ಬಟ್ ಅವರಿಗೆ ಎಂತ ಎಕ್ಸ್ಪ್ಲನೇಷನ್ ಕೊಟ್ಟರು ಅವರಿಗೆ ಗೊತ್ತಾಗಲ್ಲ. ಯಾಕೆಂದರೆ ಅವರು ಅಷ್ಟು ಎಜುಕೇಟೆಡ್ ಅಲ್ಲ. ಮೀನ್ಸ್ ಅವರು ಟೆಂತ್ವರೆಗೆ ಓದಿರ್ಬೋದು, ಬಟ್ ಈಗ ನಮಗೆಲ್ಲ ಗೊತ್ತಿರ್ತದೆ, ಅವರಿಗೆ ಅಷ್ಟು ಎಕ್ಸ್ಪ್ಲನೇಷನ್ ಕೊಡುವ ಗೊತ್ತಾಗಲಿಕ್ಕಿಲ್ಲ. ಅವರೊಂದು ನಮ್ಮ ನಾವೆಲ್ಲ ನೈಂಟೀಸ್ ನೈಂಟೀಸ್ ಕಿಡ್ ಆದ ಕಾರಣ ನಮಗೆಲ್ಲ ಗೊತ್ತಿದೆ. ಬಟ್ ಅವರು ಬಿಫೋರ್
ಹ್ಮ್ ನೋಡಿ,
ಬಿಫೋರ್ ಆ ಕಾಲದಲ್ಲಿ ಆ ಥರದ್ದೆಲ್ಲ ಅವರು ನೋಡಿರಲಿಕ್ಕಿಲ್ಲ. ರೇರ್ ಅಲ್ವಾ, ವಿಸಿಬಿಲಿಟಿ ಇರಲಿಲ್ಲ ಅಲ್ವಾ?
ನಾನು ಕೂಡ ಎಷ್ಟೋ ಟ್ರಾನ್ಸ್ಜೆಂಡರ್ಸ್, ನಾನು ಕೂಡ ಎಷ್ಟೋ ಟ್ರಾನ್ಸ್ಜೆಂಡ್ ಮೀನ್ ಲೈಕ್ ಮಂಗಳಮುಖಿರು ಅಂತ ಕರೀತಾರೆ ಕನ್ನಡದಲ್ಲಿ, ಟ್ರಾನ್ಸ್ಜೆಂಡರ್ಸ್ ಫಾದರ್ಸ್ ಮದರ್ಸ್ನ ನಾನೇ ಎಷ್ಟೋ ಜನದ ಮಾತಾಡಿ ಕೂತು ಅವ್ರಿಗೆ ಕೂತು ಮಾತಾಡಿಸಿ ಅವ್ರನ್ನ ಮನೆ ಹೋಲಿಸಿ ನಾನು ಕೂಡ ಎಷ್ಟೋ ಅದಕ್ಕೆ ನಾನು ಕೂಡ ಹೇಳಿದ್ದೀನಿ, ಈ ತರ ಇರುತ್ತೆ ಹಿಂಗಿರುತ್ತೆ ಅಂತ.
ಹ್ಞೂ, ಹೌದೌದು.
ಸೊ ಹಾಗೆ ಹೇಳಿದಾಗನೇ ಅವ್ರು ಅರ್ಥ ಮಾಡ್ಕೊಂತಾರೆ. Even still they are not educated ಆದ್ರೂ ಅಷ್ಟೇನೆ ನಾನು ತಿಳುವಳಿಕೆ ಹೇಳ್ತೀನಿ, ನೋಡಿ ಟ್ರಾನ್ಸ್ಜೆಂಡರ್ ಅಂತ ಇದೆ, ಥರ್ಡ್ ಜೆಂಡರ್ ಅಂತ ಇದೆ, ಸೊ ಅವ್ರಿಗೆ ಹಿಂಗ್ ಹಿಂಗ್ ಮನಸ್ಥಿತಿಗಳು, ಹಿಂಗ್ ಹಿಂಗ್ ಮನಸ್ಸು ಹಿಂಗ್ ಹಿಂಗೆಲ್ಲ ಇರುತ್ತೆ, ಚಂಚಲ ಹಿಂಗೆಲ್ಲ ಹೇಳಿದಾಗ ನಾ ಅವ್ರಿಗೆ ಅರ್ಥ ಆಗೋದು.
ಹ್ಞೂ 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 ಹ್ಞೂ.
ಯಾಕಂದ್ರೆ there from ಅಂದ್ರೆ ಅವ್ರ ಪಾಸ್ಟ್ ಹಳೆ ಕಾಲದವ್ರು, ಅವರೆಲ್ಲ ನಂಬಲ್ಲ ಇದನ್ನೆಲ್ಲ,
ಹೌದು, ಅವರು ಆಕ್ಸೆಪ್ಟ್ ಮಾಡಲ್ಲ ಹಳೆ ಕಾಲದವರು. ಈಗ ಜನರೇಷನ್.
ಹಳೆ ಕಾಲದವ್ರು ಅಕ್ಸೆಪ್ಟ್ ಮಾಡಲ್ಲ ಇದೆಲ್ಲ, ನೀನ್ ಡ್ರಾಮಾ ಮಾಡ್ತೀಯಾ, ಆಕ್ಟಿಂಗ್ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ ಹ್ಞೂ.
When I I I seen lot of cases like this. So ಆ ಒಂದು ಇದ್ರ ಮೇಲೆ ಹೇಳ್ತಿದ್ದೀನಿ, ನೀವು ಪೇರೆಂಟ್ಸ್ ಹತ್ರ ಹೇಳಿ, ಅವ್ರ ಒಪ್ಕೊಳ್ಳಲ್ಲ ಅಂತ ನನ್ನ ಪ್ರಕಾರ ಒಪ್ಕೊ they will not accept, ಅದು ಅಕ್ಸೆಪ್ಟೇ ಮಾಡಲ್ಲ ಅವ್ರು ಇರೋದನ್ನ ಹೇಳ್ತೀನಿ, ಒಪ್ಕೊಳೋದೇ ಇಲ್ಲ. ಸೊ ನಿಮ್ ನಿಮ್ಗೆ ಹೆಂಗ್ ಅನ್ಸುತ್ತೋ ಹಂಗ್ ಮಾಡಿ, that is the life.
ಹ್ಞೂ, ಹೌದು.
Seriously they will not agree,
ಹ್ಞೂ
ಎಂಥ ಪೇರೆಂಟ್ಸ್ ಆಗ್ಲಿ. ಬಟ್ ನೂರಲ್ಲಿ ಒಬ್ರು ಇರ್ತಾರೆ, ಬಟ್ ಅದ್ ಅಮ್ಮ ಒಪ್ಕೊಂಡ್ರು ಅಪ್ಪ ಒಪ್ಪಲ್ಲ, ಇದಂತೂ ಶೂರ್.
ಹ್ಞೂ, ಎಫೆಕ್ಟ್. ಹೌದು ಹೌದು.
ಅಮ್ಮ ಒಪ್ಕೊಂಡ್ರು, ಯಾಕಂದ್ರೆ ಮಗ
ಹ್ಞೂ ಹ್ಞೂ,
ಮ ತಂದೆ ತಾಯಿಗೆ ಯಜ್ಞ ಆದ್ರೂ ಪರವಾಗಿಲ್ಲ, ಮಗುನೇ.
ಹೌದು. ಹ್ಞೂ.
So when comes to father ಅದನ್ನು ಒಪ್ಪಲ್ಲ.
ಮತ್ತೊಂದಿದೆ ಮತ್ತು ಹೌದು, ಮತ್ತೊಂದಿದೆ. ನನಗೆ ಅವರು ನನ್ನನ್ನು ಹೇಗೆ ಟ್ರೀಟ್ ಮಾಡಿ ಟ್ರೀಟ್ ಮಾಡಬೇಕಂತ ಗೊತ್ತಿಲ್ಲ. ಅಂತ ಹೇಳಿದರೆ ನನ್ನನ್ನು ಮಗಳಂತ ಕರೆಯೋದು ಬೇಡ, ಮಗ ಅಂತ ಆದರೂ ನನಗೆ ಹ್ಯಾಪಿಯೇ. ಬಟ್ ಅವರು ಜೆಂಡರ್ ಆ್ಯಕ್ಸೆಪ್ಟ್ ಮಾಡಬೇಕಷ್ಟೇ. ಅದಕ್ಕೆ ಕೌನ್ಸಿಲಿಂಗ್ ಎಲ್ಲ ಕೊಡುವವರು ಇದ್ದರೆ ಅವರು ಆ್ಯಕ್ಸೆಪ್ಟ್ ಮಾಡ್ಬೋದು ಬಹುಶಃ.
ಹ್ಮ್ ಖಂಡಿತ I do it.
ಹ್ಞೂ ಹ್ಞೂ. ಬಟ್ ಮನೆಯಲ್ಲಿ ನಮ್ಮ ಆಚೆ ಎಲ್ಲ ಕೇರಳ ಕೇರಳಿಯನ್ಸ್ ಯಾರು ಆ ಥರದ್ದಿಲ್ಲ, ಕೌನ್ಸಿಲಿಂಗ್ ಮಾಡುವವರು ಯಾರಿಲ್ಲ. ಆಗ ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಮನ್ನು ನೋಡಿದಾಗ ಅದಕ್ಕೆ ಓಪನ್ ಆಗಿ ಹೇಳುವಂತ.
ಹ್ಞೂ ಹಾಂ, why not? I will do my work, and if you want, you bring bring to Bangalore to your parents, and I will do my work. That is the best, I think. Even I have relations like Kerala, from Kerala.
ಹ್ಞೂ
So, but they don't know like this and all.
ಹ್ಞೂ ಹ್ಞೂ
But when it comes to, but they don't know lot of Kannada. I mean, ಅವ್ರ ಕನ್ನಡ ಜಾಸ್ತಿ ಗೊತ್ತಿಲ್ಲ.
ಕನ್ನಡ ಬರುತ್ತೆ ಬರುತ್ತೆ.
ಬರುತ್ತಾ?
ಹ್ಞೂ, ಕನ್ನಡ ಬರುತ್ತೆ.
Okay, then that is cool then.
ಹ್ಞೂ
ಇಷ್ಟೇ ಅಲ್ಲ ನಿಮ್ಮ ಪ್ರಾಬ್ಲಮ್ಮು?
ಹ್ಞೂ, ಇಷ್ಟೇ ಅಂದರೆ ಇಷ್ಟು ಅದು ಚಿಕ್ಕ ಪ್ರಾಬ್ಲಮ್ ಅಲ್ಲ, ಅದು ಈಗ ಗೊತ್ತಾಗೋದಿಲ್ಲ. ಬಟ್ ನಾನು ಟ್ರಾನ್ಸ್ಫಾರ್ಮೇಷನ್ ಆದ ಮೇಲೆ ಅವರಿಗೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಫ್ಯಾಮಿಲಿ ಕೂಡ ಆಕ್ಸೆಪ್ಟ್ ಮಾಡಲ್ಲ, ಫ್ಯಾಮಿಲಿ ಕೂಡ ನಮ್ಮನ್ನು ಬಿಡ್ತಾರೆ, ಆ ರೀತಿ ಎಲ್ಲ ಆಗ್ಬೋದು may be.
May be of course ಆಗ್ಬೋದು.
ನನ್ನ ಈಗ ಡ್ಯಾಡಿಯ ಫ್ಯಾಮಿಲಿ ಆದರೂ ಮಮ್ಮಿಯ ಫ್ಯಾಮಿಲಿ ಆದರೂ ಅವರು ಬಿಡ್ ಸಂಬಂಧ ಕಟ್ ಮಾಡುವ ಆ ರೀತಿ ಎಲ್ಲ ಆಗ್ಬೋದು.
ಹೌದಾ?
ಹ್ಞೂ.
Okay, then you do one thing, ನೀವು ಅಲ್ಲಿಗೆ ಹೋಗಲೇಬೇಡಿ.
ಅಯ್ಯೋ, ಹೋಗದಿದ್ದರೆ ಅವರು ಡೈಲಿ ಅವರು ಕಾಲ್ ಮಾಡಿ ಮಾತಾಡುವವರು. ನನ್ನ ಮಮ್ಮಿ ಒಂದು ದಿವಸ ಕೂಡ ಮಾತಾಡದೆ ಮಲಗಬೇಕಿಲ್ಲ, ಡೈಲಿ ಕಾಲ್ ಮಾಡಿ ಮಾಡ್ತಾರೆ, ಕಾಲ್ ಮಾಡಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ಆ ಸಿಚುವೇಶನಲ್ಲಿ ನಾನು ಅವರ ಕಾಲ್ ಅಟೆಂಡ್ ಮಾಡ ಮಾಡದಿದ್ದರೆ ಅವರು ಕಂಪ್ಲೇಂಟ್ ಮಾಡ್ತಾರೆ, ಪೊಲೀಸ್ ಕಂಪ್ಲೇಂಟ್ ಮಾಡ್ಬೋದು.
ಹ್ಞೂ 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 ಹ್ಞೂ
ಅದೊಂದು ಪ್ರಾಬ್ಲಮ್. ಮತ್ತೊಂದು, ಡೈಲಿ ಅವ್ರಿಗೆ ಮಾತಾಡಬೇಕು, ಹೇಗಿದ್ದೀಯಾ, ಚೆನ್ನಾಗಿದೆಯಾ, ಏನು ತಿಂದೆ, ಡೈಲಿ ಕಾಲ್ ಒಂದು ದಿವಸ ಗ್ಯಾಪ್ ಬಿಡದೆ ಮಾಡ್ತಾರೆ.
ಹ್ಞೂ
ಅದು ಅವತ್ತಿನಿಂದ ಇವತ್ತವರೆಗೆ ಆ ರೀತಿ ಇರುವಾಗ ಹೇಗೆ ಅಂತ ನಂಗೆ ಗೊತ್ತಾಗುದಿಲ್ಲ. ಅವರನ್ನು ನನ್ನ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಬಟ್ ಅವರ ಅವರಿಗೊಂದು ನೋವಾಗುತ್ತಲ್ವ.
ಖಂಡಿತ.
ಹ್ಞೂ ಹ್ಞೂ ಆಗ ಆಚೆಗಾಲ ಈಚೆಗಾಲ ಆಗಿದೆ ಹೇಳಿದರೆ ಎರಡು ದೋಣಿಗೆ ಕಾಲಿಡಬಾರ್ದು, ಯಾವುದಾದ್ರೂ ಒಂದು ದೋಣಿಯಲ್ಲಿ ಹೋಗ್ಬೇಕು.
ಹೌದೌದು, ನಿಜ.
ಆ ರೀತಿ ಆಗಿದೆ ನನಗೆ ಸಿಚುವೇಶನ್.
ಹ್ಞೂ
ನನಗೆ ಪೇರೆಂಟ್ಸ್ ಬೇಕು, ನನ್ನ ಜನರಲ್ಲಿ ನನಗೆ ಜೀವ ಜೀವಿಸಬೇಕು. ಯಾಕೆ ಹೇಳಿದರೆ ಎಷ್ಟು ದಿವಸ ಅಂತ ಡ್ರಾಮಾ ಮಾಡಿ ಜೀವನ ಮಾಡೋದು, ಮತ್ತು ಮನೆಯವರು ಫೋರ್ಸ್ ಮಾಡಿ ಮದುವೆ ಮಾಡಿ ಬಿಟ್ಟು ಬಿಟ್ಟರೆ ನನಗೆ ಮದುವೆ ಮಾಡಿದರೆ ಯಾಕೆ ಒಂದು ಹೆಣ್ಣಿನ ಲೈಫ್ ಹಾಳು ಮಾಡೋದು?
ಹ್ಞೂ
ನಾನು ಗೊತ್ತಿದ್ದು ಗೊತ್ತಿದ್ದು ಹ್ಞೂ
ಖಂಡಿತ ನಿಜ ಹೇಳ್ತೀನಿ, ಆಸ್ ಎ ಟ್ರಾನ್ಸ್ಜೆಂಡರ್ ನೀವು ಖಂಡಿತ ಯಾವುದೇ ಕಾರಣಕ್ಕೂ ಮನೆಯವ್ರಿಗೋಸ್ಕರ, ಫ್ಯಾಮಿಲಿಗೋಸ್ಕರ, ಸೊಸೈಟಿಗೋಸ್ಕರ ಒಂದು ಹೆಣ್ಣಿನ ಲೈಫನ್ನು ಹಾಳು ಮಾಡಕ್ಕೆ ಹೋಗ್ಬೇಡಿ.
ಹಾಂ ಹೌದು.
This is my humble request.
ಹಾಂ, ಅದು ನಂಗೆ ಗೊತ್ತಿದೆ. ಅದಕ್ಕೆ ನಾನು ಹೇಳಿದ್ದು ಒಂದು, ನಾನು ನನ್ನ ಜೆಂಡರ್ ಏನಂತ ನಂಗೆ ಗೊತ್ತಿದ್ದು ನಾನು ಒಂದು ಹೆಣ್ಣಿನ ಲೈಫ್ ಹಾಳು ಮಾಡೋದು ಯಾಕೆ? ಗೊತ್ತಿದ್ದು ಅದು ತಪ್ಪು.
ಹೌದು, ಖಂಡಿತ.
ಹ್ಞೂ ಆಲ್ರೆಡಿ ನನಗೆ ಒಂದು ನಮ್ಮ ಆಚೆ ಹಾಗೆ ಅನುಭವ ಆಗಿದೆ ಒಬ್ಬರಿಗೆ.
ಹ್ಞೂ
ಇದು ನನಗೆ ಹೇಳಲಿಕ್ಕೂ ನನಗೆ ಒಂದು ಬಾಯ್ ಫ್ರೆಂಡು ಇಲ್ಲ, ಯಾರಿಲ್ಲ.
ಹ್ಮ್
ಒಬ್ಬರು ನನ್ನ ಫ್ರೆಂಡಾಗಿ ಒಬ್ಬಳಿದ್ದಾಳೆ, ನನ್ನ ಜೊತೆ ವರ್ಕ್ ಮಾಡುವವಳು, ಅವಳಿಗೆಲ್ಲ ಹೇಳಿದ್ದೀನಿ.
ಹ್ಮ್ ಹ್ಮ್
ಆಗ ಅವಳು ತುಂಬ ಸಪೋರ್ಟ್ ಇದ್ದಾಳೆ ನನಗೆ, ನೀನು ನಿನ್ನ ಜೆಂಡರಲ್ಲಿ ಇದು ಮುಂದೆ ಹೋಗು ಹಾಗೆಲ್ಲ ಸಪೋರ್ಟ್ ಮಾಡ್ತಿದ್ದಾಳೆ.
ಹ್ಮ್
ಬಟ್ ಅವಳು ಮ್ಯಾರಿಡ್ ಆದ ಮೇಲೆ ಅವಳ ಸಪೋರ್ಟ್ ಸಿಗ್ಬೋದಂತ ನಂಗೆ ಗೊತ್ತಿಲ್ಲ.
No no they will not follow.
ಹ್ಞೂ ಹ್ಞೂ
ಯಾಕಂದ್ರೆ ಒಬ್ರು ಇದ್ದಂಗೆ ಒಬ್ರು ಇರೋದಿಲ್ವಲ್ಲ ನಮ್ಮ ಸೊಸೈಟಿ. ಈವನ್ ಒಂದು ಮಂಗಳಮುಖಿನ ಟ್ರಾನ್ಸ್ಜೆಂಡರ್ನ ಥರ್ಡ್ ಜೆಂಡರ ಇದನ್ನ ನೋಡಲ್ಲ, ಅವ್ರು ಮನುಷ್ಯರಂತ ನೋಡಲ್ಲ. ಅವ್ರು ಟ್ರಾನ್ಸ್ಜೆಂಡರ್, ಇವ್ರು ಮಂಗಳಮುಖಿನೇ, ಇವ್ರು ಥರ್ಡ್ ಜೆಂಡರ್ ಹಿಂಗೆ ನೋಡ್ತಾರೆ.
ಹೌದು.
ಇವ್ರು ಕೆಟ್ಟ ರೀತಿನಲ್ಲೇ ನೋಡ್ತಾರೆ.
ಹ್ಞೂ
ನಿಮ್ಮ ಸೊಸೈಟಿ ಯಾವಾಗ ಡೆವಲಪ್ ಎಷ್ಟೇ ಆದ್ರೂ ಈ ಮನೋಭಾವ ಒಂದಿರುತ್ತಲ್ಲ, ಮನೋ ಸ್ಥಿತಿ, ಇದಂತೂ ಸೀರಿಯಸ್ ಆಗಿ ಡೆವಲಪ್ ಆಗಲ್ಲ.
ಹ್ಞೂ ಹ್ಞೂ
ಎಷ್ಟೇ ಎಜುಕೇಟ್ ಕೊಟ್ರು ನಾವು ಪೇರೆಂಟ್ಸ್ನ ನಮ್ಮ ಪ್ರಭಾವ ಬಿದ್ದ್ಬಿಡುತ್ತೆ ನಮ್ಮ ಮೇಲೆ.
ಹ್ಞೂ
ನಾವು ಪೇರೆಂಟ್ಸ್ ಹೇಳ್ದಂಗೆ ಕೇಳ್ತೀವಿ.
ಹ್ಞೂ
ಅಫ್ಕೋರ್ಸ್ ಕೇಳಬೇಕು, ಯಾವ ವಿಚಾರದಲ್ಲಿ ಕೇಳಬೇಕು ಆ ವಿಚಾರದಲ್ಲಿ ಕಂಪಲ್ಸರಿ ಕೇಳೋಣ. But when comes to educated ಆಗಿ ನೀನು ಇಂಥ ಚೀಪಾಗಿ ಥಿಂಕ್ ಮಾಡ್ತೀಯ, ಲೋ ಲೆವೆಲ್ ಅಂತಂದ್ರೆ that is not fair ಅಲ್ವಾ?
ಹ್ಞೂ ಬಟ್ ಎಷ್ಟು
ನೋಡಿ, ನನ್ಗೆ ಇಷ್ಟೇ ಗೊತ್ತಿರೋದು, ಮನುಷ್ಯ ಮನುಷ್ಯ, ಅವ್ನ್ ಹೆಣ್ಣ ಗಂಡ transgender third gender, that is not a matter.
ಹ್ಞೂ
When he comes to as a born ಆಗಿ ಭೂಮಿ ಮೇಲೆ ಬಂದವನು ಅವನು ಒಬ್ಬ ಪ್ರಾಣಿ.
ಹ್ಞೂ
I mean like ಪ್ರಾಣಿ ಕೊಡೋ ವ್ಯಾಲ್ಯೂ ನಾವು ಮನುಷ್ಯನ್ ಕೊಡಲ್ಲ ಅಂತಂದ್ರೆ ನಾವು ಹುಟ್ಟಿನ ವೇಸ್ಟ್ ಅಲ್ಲ ಮನುಷ್ಯರಾಗಿ.
ಹ್ಞೂ
ನನ್ಗಿಷ್ಟ ಗೊತ್ತಿರೋದು. ಎಷ್ಟೋ ಜನ ಹೇಳ್ತಾರೆ ಈ ಗೇ ಅಂತಾರೆ, ಗೇ ನನ್ ಮಗ, ಈ ಕೋಜ ನನ್ ಮಗ, what is the words even.
ಬಟ್ ಹ್ಞೂ ಹ್ಞೂ
ನನ್ಗೆ ಅದನ್ನ ಕೇಳಿದ್ರೇನೆ ಒಂಥರ ಬೇಜಾರಾಗುತ್ತೆ, ಕೋಪನೂ ಬರುತ್ತೆ. What to do?
ಹ್ಞೂ ಬಟ್ ನಾನು ಎಜುಕೇಟೆಡ್ ಆದರೂ, ನಾನು ಇಷ್ಟೊಂದು ಎಜುಕೇಟೆಡ್ ಆದರೂ ನಾನು ನನ್ನ ಜೆಂಡರ್ ಬಗ್ಗೆ ನಾನು ತುಂಬ ಡೀಪಾಗಿ ಇದು ಮಾಡಿದ್ದೀನಿ.
Hmm
ಬಟ್ ಎಲ್ಲರೂ ಹೇಳ್ಬೋದು ಅವನು ಎಜುಕೇಟೆಡ್ ಆಗಿ ಕೂಡ ಅವನು ಹೇಗೆ ಹಾಗೆ ಆದರು ಅಂತ ಹೇಳ್ತಾರೆ ನಮ್ಮ ಊರಲ್ಲೆಲ್ಲ ಹಾಗೆ ಹೇಳ್ಬೋದು,
ಹ್ಮ್ ಹ್ಮ್
ಎಲ್ಲರಿಗೆ ಗೊತ್ತು.
ಹ್ಮ್
ಅಲ್ಲ, ಈಗ ಎಂತ ಒಂದು ಚೇಂಜಸ್ ಬರುವಾಗ ಊರಿನವರೇ ಇರ್ಬೋದು, ಅಯ್ಯೋ ಅವನ ಅಷ್ಟು ಎಜುಕೇಟೆಡ್ ಆಗಿ ಅವನ ಹಾಗೆ ಮಾಡಿದ್ದಾನಲ್ಲ ಅಂತ ಹೇಳ್ಬೋದು.
ಹ್ಮ್
ಬಟ್ ನಮ್ಮ ಸಿಚುವೇಶನ್ ಅವರಿಗೆ ಅರ್ಥ ಆಗಲ್ಲ.
ಹೌದು, why not, ಅರ್ಥ ಆಗಲ್ಲ.
ಹ್ಞೂ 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 ಕಾರಣ ನಮ್ಮ ಮನಸ್ಸಿನೊಳಗಿರುವ ಮಾನಸಿಕ ಪ್ರಶ್ನೆ, ಅದು ನಮಗೆ ಮಾತ್ರ ಗೊತ್ತು. ಅದೇ ಈ ಬ್ಯಾಡಾಗಿ ಕಮೆಂಟ್ ಮಾಡ್ತಾರಲ್ಲ ಇನ್ಸ್ಟಾಗ್ರಾಮಲ್ಲಿ, ಅವರಿಗೆಲ್ಲ ಗೊತ್ತಿರುವುದಿಲ್ಲ. ಅವರ ಮನೆಯಲ್ಲಿ ಅಂತ ಅಂತ ಒಬ್ಬರು ಹುಟ್ ಹುಟ್ಟಿದ್ರೆ ಮಾತ್ರ ಅವರಿಗೆ ಗೊತ್ತಾಗುತ್ತೆ ನೋವು.
ಹ್ಮ್ ಅಫ್ಕೋರ್ಸ್, why not, ನಿಜ, ಈ ಮಾತಂತೂ ಸತ್ಯ.
ಹ್ಞೂ
ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಇನ್ನೊಬ್ರ ನೋವು ಅರ್ಥ ಆಗ್ಬೇಕು ಅಂದ್ರೆ ಆ ವ್ಯಕ್ತಿಗೆ ಆ ಅನುಭವ ಆಗ್ಬೇಕು.
ಹ್ಞೂ ಹ್ಞೂ
ಆ ನೋವಿನ ಅನುಭವ ಆದಾಗ ಮಾತ್ರ ಆ ವ್ಯಕ್ತಿಗೆ ಅರ್ಥ ಆಗುತ್ತೆ.
ಹಾಂ, ಅವರ ಮನೆಯಲ್ಲಿ ಅನುಭವ ಆಗಬೇಕು, ಆಗ ಅವರು ರೆಸ್ಪೆಕ್ಟ್ ಮಾಡ್ತಾರೆ.
ಹಾ, ಇಲ್ಲ ಅಂತಂದ್ರೆ they not agree at all. ಯಾರು ಅಷ್ಟೇ ಅಗ್ರಿ ಮಾಡಲ್ಲ ಅಂತ.
ಹ್ಞೂ ಹಾಗೆ ಹಾಗೆ ನನಗೆ ನೋವನ್ನು ಶೇರ್ ಮಾಡಲಿಕ್ಕೆ ಜನ ಇಲ್ಲ.
ಹ್ಮ್
ಹಾಗೆಲ್ಲ ಆಗುವಾಗ ನಾನು ನಿಮ್ಮ ರೀಲ್ಸ್ ಕಂಡೆ. ರೀಲ್ಸ್ ಕಾಣುವಾಗ ಬಯೋ ಸರ್ಚ್ ಮಾಡುವಾಗ ಸೈಕಾಲಜಿಸ್ಟ್ ಅಂತ ಇದೆ.
ಹ್ಮ್
ಮತ್ತು ನಾನು ಓಪನ್ ಆಗಿ ಮಾತಾಡಬೇಕಂತ ಇತ್ತು, ಅದಕ್ಕೆ ಮೆಸೇಜ್ ಮಾಡಿದೆ.
ಹ್ಮ್
ಹಾಗಾದ್ರಲ್ಲಿ nine A M to four P M ಅಂತಿತ್ತು.
ಹ್ಮ್
ಆಮೇಲೆ ನಾಳೆ ಇದು ನೀವು ರಿಪ್ಲೈ ಕೊಡ್ತೀರಾ ಅಂದ್ಕೊಂಡೆ, ಬಟ್ ರಿಪ್ಲೈ ಕೊಟ್ಟರು.
ಅದನ್ನೇ ನೀವು ಅಪ್ಪ ಅಮ್ಮನ ಒಂದ್ಸರಿ ಕರೆಸಿ. ಸೊ ನಾನು I will I will try my best.
ಹ್ಞೂ But one year two year ಆಗ್ಬೋದು. ಕಾರಣ ನನಗೆ ಸ್ವಲ್ಪ ಫಿನಾನ್ಷಿಯಲ್ ನಾನು ಸೆಟ್ ಆಗಬೇಕು.
ಹ್ಮ್
ಸ್ವಲ್ಪ ಇದು ಸರ್ಜರಿಗೆಲ್ಲ ತುಂಬ ನಮ್ಮ ಆಚೆ ಸರ್ಜರಿಗೆ ಡೌನ್ ಸರ್ಜರಿಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಆಗುತ್ತೆ. ಅಪ್ಪರ್ ಸರ್ಜ ಅಲ್ಲಲ್ಲ, ಡೌನಿಗೆ two lakhs fifty thousand upper breast ಸರ್ಜರಿಗೆ one lac twenty thousand.
ಹ್ಮ್ ಹ್ಮ್ ಹ್ಮ್
ಮತ್ತು ನಮಗೆ ಗೌರ್ಮೆಂಟ್ ಫಸ್ಟ್ ನಾವು ಕೈಯಿಂದ ಹಣ ಹಾಕಬೇಕು, ಮತ್ತು ಗೌರ್ಮೆಂಟ್ ನಮಗೆ ಅದರ ಬಿಲ್ಲನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಿದರೆ ರೀಫಂಡ್ ಆಗಿ ಬರುತ್ತೆ.
ಹ್ಮ್
ಗೌರ್ಮೆಂಟ್ ತುಂಬ ಸಪೋರ್ಟ್ ಇದೆ ನಮಗೆ ಕೇರಳ.
ಹೌದಾ?
ಹ್ಞೂ ನಮಗೆ ರೀಫಂಡ್ ಆಗಿ ಬರುತ್ತೆ surgery.
Oh, good good good, okay okay.
ಹ್ಞೂ so ಅದಕ್ಕೆಲ್ಲ ಸಪೋರ್ಟ್ ಇದೆ ಗೌರ್ಮೆಂಟ್.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಮ A to Z certificate female ಆಗಿ ಮಾಡಿದರೆ, ನಮ್ಮ tenth certificate, P U C, degree ಎಲ್ಲ certificate fee full complete female ಆಗಿ ಮಾಡಿದರೆ ಗೌರ್ಮೆಂಟ್ ಜಾಬ್ ಕೊಡುತ್ತೆ.
ಹ್ಮ್ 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 ಹ್ಮ್
ಹ್ಞೂ ಮತ್ತು ಅರ್ಧ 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 ಇರಬಾರ್ದು. ಈಗ Aadhaar card female, PAN card female, ಮತ್ತು ಟಿ ಜಿ ಕಾರ್ಡ್ ಇದ್ದು ಮತ್ತು ಬಾಕಿ ಸರ್ಟಿಫಿಕೇಟ್ ಬಾಯ್ ಅದ್ದಾದರೆ ಗೌರ್ಮೆಂಟ್ ಜಾಬ್ ಕೊಡಲ್ಲ. ಕಂಪ್ಲೀಟ್ ಚೇಂಜ್ ಮಾಡಿದರೆ ಗೌರ್ಮೆಂಟ್ ಜಾಬ್ ಕೂಡ ಸಿಗುತ್ತೆ.
ಹೌದಾ? ಓಕೆ ಓಕೆ, ಗುಡ್ ಗೌರ್ಮೆಂಟ್ ಅಂತ ಕೇರಳ I think.
ಹ್ಞೂ ನಮ್ಮ ಗೌರ್ಮೆಂಟ್ ಹಾಂ ಟ್ರಾನ್ಸ್ಜೆಂಡರಿಗೆ ಸಪ್ ತುಂಬ ಸಪೋರ್ಟ್ ಇದೆ.
ಹ್ಮ್
ನಮಗೆ ಈಗ ಸರ್ಜರಿ ಮಾಡಿದ ಹಣ ರೀಫಂಡ್ ಆಗಿ ಸಿಗುತ್ತೆ.
ಹ್ಮ್ ಹ್ಮ್
ಅದು ಏಯ್ಟ್ ಮಂತ್ ವೆಯ್ಟ್ ಮಾಡಬೇಕು.
ಹ್ಮ್ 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 ಹ್ಮ್
ಹ್ಞೂ ಹಾಗೆಯೇ ನಮ್ಮ ಕೇರಳದಲ್ಲಿರುವ ಅವರೇ ಹಾಗೆಯೇ ಒನ್ ಬೈ ಒನ್ ಸರ್ಜರಿ ಮಾಡ್ತಾ ಇರ್ತಾರೆ.
ಓಕೆ,
ಈಗ ಅಪ್ಪರ್ ಸರ್ಜರಿ ಮಾಡಿ ರೀಫಂಡಿಗೆ ಅಪ್ಲೈ ಮಾಡ್ತಾರೆ, ಆಮೇಲೆ ರೀಫಂಡ್ ಸಿಗುವಾಗ ಡೌನ್ ಸರ್ಜರಿ ಮಾಡ್ತಾರೆ.
ಹ್ಮ್
ಆ ರೀತಿ. ಅದಕ್ಕೆ ನನಗೆ ಒಂದು ಎರಡು ವರ್ಷ ಬೇಕಾಗುತ್ತೆ ಫಿನಾನ್ಷಿಯಲ್ ಸೆಟ್ ಆಗಬೇಕಾದ್ರೆ.
ಹ್ಮ್ ಗುಡ್, ಮಾಡಿ, ಒಳ್ಳೇದಾಗ್ಲಿ, ದೇವರ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ. ಬಟ್ ಮನೇಲಿ ఒకసారి ಟ್ರೈ ಮಾಡಿ, they not ಅಂತ ಗೊತ್ತು, ಬಟ್ ಸ್ಟಿಲ್ ಹೇಳಲೇಬೇಕು. ಯಾಕಂದ್ರೆ ಅವ್ರು ಜನ್ಮ ಕೊಟ್ಟಿರ್ತಾರೆ, ಅವ್ರಿಗೊಂದು ಆಸೆ ಇರುತ್ತೆ ನನ್ನ ಮಗ ಅಂತ.
ಹ್ಞೂ
ಬಟ್ ಎಂಥವ್ರಿಗೂ ನೋವಾಗುತ್ತೆ ಫೈನಲಿ. ಬಟ್ ನಿಮ್ಮ ಫೀಲಿಂಗ್ಸು ಅರ್ಥ ಮಾಡ್ಕೋಬೇಕಲ್ವಾ?
ಹೌದು, ಹಾಂ ನಾವು ಮನೆಯಲ್ಲಿ ಆಸ್ ಮನೆಯವರೇ ಆಕ್ಸೆಪ್ಟ್ ಮಾಡಿದರೆ ಒಳ್ಳೆದಿರ್ಬೋದು. ಯಾಕೆಂದರೆ ಲೈಫ್ ಲಾಂಗ್ ಸಿಂಗಲ್ ಆಗಿ ಬದುಕಬೇಕಲ್ಲ ಟ್ರಾನ್ಸ್ಜೆಂಡರ್ ಆದರೆ ಅಂತ ಅದೊಂದು ಬೇಜಾರು.
ಹೌದು.
ಹ್ಞೂ ಯಾಕೆಂದರೆ ಇರ್ಬೋದು ಕಮ್ಯುನಿಟಿಯವರು, ಬಟ್ ಒಬ್ಬರು ಲೈಫ್ ಲಾಂಗ್ ಇರಲ್ಲ ಯಾರ ಜೊತೆನೂ.
ಹ್ಮ್ ಹ್ಮ್
ಅದಕ್ಕೆ ಪ್ಯಾರೆಂಟ್ಸೇ ಅಕ್ಸೆಪ್ಟ್ ಮಾಡಿದರೆ ಅವರ ಜೊತೆನೇ ಇರ್ಬೋದಲ್ಲ. ಅಲ್ಲದಿದ್ದರೆ ಯಾವುದಾದ್ರೂ ಎಲ್ಲಿ ಏನಾಗುತ್ತಂತ ಗೊತ್ತಾಗಲಿಕ್ಕಿಲ್ಲ ಸಿಂಗಲ್ ಲೈಫಲ್ಲಿ, ಯಾವಾಗ ಯಾವ ಸಿಚುವೇಶನ್ ಬರುತ್ತೆ ಅಂತ.
ಹೌದು. ಹ್ಮ್.
ಅದಕ್ಕೆ ಪ್ಯಾರೆಂಟ್ಸ್ ಅಕ್ಸೆಪ್ಟ್ ಮಾಡಬೇಕಂತ ಒಂದು ಆಸೆ.
ನೋಡುವ, ನಮ್ಮ ಪ್ರಯತ್ನ ನಾವು ಮಾಡುವ, ಅದೆಲ್ಲ ಆಮೇಲೆ ದೇವ್ರ ಇಚ್ಛೆ ಅಷ್ಟೇ.
ಹ್ಞೂ
ಕರ್ಕೊ ಬನ್ನಿ, ಯಾವತ್ತಾದ್ರೂ ಕರ್ಕೊಂಬಂದು ಬಂದು ಕಾಲ್ ಮಾಡಿ.
ಹ್ಞೂ ಇವಾಗ ಸದ್ಯಕ್ಕೆ ಇವಾಗ ಆಗಲ್ಲ, ಎಲ್ಲ ಟ್ರಾನ್ಸ್ಫಾರ್ಮೇಶನ್.
ಸೊ I counselling ಇರಲಿ, ನೀವೆಲ್ಲ ರೆಡಿ ಮಾಡಿಕೊಂಡು ಫೈನಲ್ ಡೇ ಅಂತ ಇರುತ್ತಲ್ಲ, so after that you call them and I will be there.
ಹ್ಞೂ ಹ್ಞೂ Counselling ಕೊಡ್ಬೋದಲ್ಲ ನಿಮಗೆ?
ಹೌದೌದು.
ಅಲ್ಲಾದರೆ ಕೇರಳಕ್ಕೆ ಬಂದು ಕೊಡ್ಬೋದಾ?
ಕೇರಳಕ್ಕೆ let me see, I will try.
ಹ್ಞೂ ಅಲ್ಲ,
But even I don't know, ಅಂದರೆ ಅಲ್ಲಿ ಅಷ್ಟೊಂದು ಪ್ರಾಪರ್ ಫುಲ್ ಕೇರಳ ಗೊತ್ತಿಲ್ಲ, ಪಾರ್ಟ್ ಆಫ್ ಕೇರಳ ಗೊತ್ತು ಅಷ್ಟೇ.
ಎಲ್ಲಿ
ಹ್ಞೂ
ಎಲ್ಲಿ ಗೊತ್ತು?
ಕಣ್ಣೂರ್.
ಕಣ್ಣೂರು ಹತ್ತಿರವೇ ನಮ್ಮದು ಕಾಸರಗೋಡು.
ಹೋ, ಕಾಸರಗೋಡು, ಓಕೆ.
ಹ್ಞೂ near to Kannur.
ಹ್ಞೂ
Kasaragod fourteenth district, Kannur thirty, ಹದಿಮೂರನೇ district.
ಹ್ಞೂ even I I know like Cal sorry that is Kottayam.
ಹ್ಞೂ ಕೋಟಯಂ. ಹ್ಞೂ Alleppey.
ಆ Kottayam I have lot of friends from there.
ಹ್ಞೂ
Yeah, okay, you do one thing, ನೀವು ಮಾಡಿ, ಹಾಂ ಎಲ್ಪಿ ಗೊತ್ತು, ಬಟ್ ನೀವು ಇಷ್ಟನ್ನು ಮಾಡಿ, after that I will be I try to come there.
Kottayam, Alleppey. ಹ್ಞೂ ಹ್ಞೂ
ನೋಡುವ, ಅಲ್ಲಿ ಬಂದು ಮಾತಾಡುವ. ಬಟ್ ನೀವು ಸ್ಟ್ರಾಂಗ್ ಆಗಿರಿ, ಜನ ನೂರು ಅನ್ಕೊಂಡ್ರು ಅಷ್ಟೇ.
ನಾನು ನಾನು ಯಾವಾಗಲೂ ಸ್ಟ್ರಾಂಗ್ ಆಗಿರ್ತೀನಿ.
ಹ್ಞೂ
ನಾನು ಯಾವ ಕಾರಣಕ್ಕೆ ನಾನು ಸುಸೈಡ್ ಮಾಡಲ್ಲ. ಕಾರಣ ನನಗೊಂದು ದೇವರು ಲೈಫ್ ಕೊಟ್ಟಿದ್ದಾರೆ, ಅದು ಸ್ಟ್ರಗಲ್ ಮಾಡಿ ನಾನು ಜೀವನ ಮಾಡ್ತೀನಿ.
ಹ್ಞೂ ಹ್ಞೂ
ನಾನು ಸುಮ್ಮನೆ ನನ್ನ ಲೈಫನ್ನು ಇದು ಸ್ಪಾಯ್ಲ್ ಮಾಡಲ್ಲ, ಸುಸೈಡ್ ಮಾಡಿ ಆ ರೀತಿಯನ್ನು ಮಾಡಲ್ಲ. ನಾನು ಬೋಲ್ಡ್ ಆಗಿದ್ದೀನಿ.
ಹ್ಞೂ ಹ್ಞೂ ಅಷ್ಟೇ. ನೀವು ಯಾವುದೇ ಕಾರಣಕ್ಕೂ ಸೂಸೈಡ್ ಗೀಸೈಡ್ ಅಂತ ಪದ ಯೂಸ್ ಮಾಡಬೇಡಿ. That is not fair.
ಹ್ಞೂ.
As educated, you think practically and don't think about society. Just leave it like you will like page ನಾವು ನಾವು ಟೇರ್ ಮಾಡ್ತೀವಲ್ಲ ಅಷ್ಟೇನೆ. You do you think like that ಅಂತ ಅಷ್ಟು ಹಂಗೆ ಅಂದ್ಕೊಂಡು ಲೈಫ್ನ ಲೀಡ್ ಮಾಡಿ. ಬಟ್ ಒನ್ ಥಿಂಗ್, ಪೇರೆಂಟ್ಸ್ನ ಮಾತ್ರ ಬಿಡಕ್ಕೆ ಹೋಗ್ಬೇಡಿ ಅಷ್ಟೇ. ಓಕೆ ಅಲ್ವಾ? ಓಕೆ.